ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸುನೀಲ್ ಸಿರ್ಸಂಗಿ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಸರಿಯಾಗಿರಬೇಕಾದ್ರೆ ಸಮಾಜದ ದೊಡ್ಡವರು ಎನಿಸ್ಕೊಂಡವರು ಅಥವಾ ಬಲಾಢ್ಯರು ಎನಿಸ್ಕೊಂಡವರು ದೌರ್ಜನ್ಯ ಎಸಗಿದಾಗ ಅದನ್ನು ಅತ್ಯಂತ ಪಾರದರ್ಶಕವಾಗಿ ನಡೆಸಿಕೊಡುವ ಮೂಲಕ ಅವರು ಶಿಕ್ಷೆಗೆ ಒಳಪಡುವಂತೆ ಮಾಡುವ ಜವಾಬ್ದಾರಿ ಕಾನೂನು ಸುವ್ಯವಸ್ಥೆ ನೋಡಿಕೊಳ್ಳುವವರ ಮೇಲೆ ಇರುತ್ತೆ, ಅಂದರೆ ಸರ್ಕಾರಗಳ ಮೇಲೆ ಇರುತ್ತೆ. ಎಲ್ಲೋ ಒಂದು ಕಡೆ ನಾವು Prajwal Revanna ಕೇಸ್ ನೋಡ್ತಾ ಇದ್ದರೆ ಈ ಕೇಸಲ್ಲಿ ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ತಾ ಇರೋರು, ಅದು ರಾಜ್ಯ ಸರ್ಕಾರನೇ ಇರ್ಬೋದು, ಕೇಂದ್ರ ಸರ್ಕಾರನೇ ಇರ್ಬೋದು, ಪಾರದರ್ಶಕವಾಗಿ ಜನರ ನಂಬಿಕೆ ಮತ್ತೆ ಕಾನೂನು ಸುವ್ಯವಸ್ಥೆ ಬರುವ ಹಾಗೆ ನಡೆದುಕೊಂಡಿದ್ದಾರೆ ಅನ್ನುವ ಸಂಶಯ ಎಲ್ಲರಲ್ಲೂ ಮೂಡ್ತಾ ಇದೆ. ಕಾರಣ, ಬಲಾಢ್ಯರು ಮಾಡಿದರೆ ಅದು ತಪ್ಪಲ್ಲವೇ, ಸಾಮಾನ್ಯರು ಮಾಡಿದರೆ ಅಷ್ಟೇ ತಪ್ಪೇ ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಈ ವಿಷಯದ ಬಗ್ಗೆ ಮಾತನಾಡಲು ಇವತ್ತು ನಮ್ಮ ಜೊತೆಗಿದ್ದಾರೆ ವಕೀಲರಾದ ರಾಜಲಕ್ಷ್ಮಿ ಅಂಕಲ್ಗೆ ಅವರು. ಅಂಕಲ್ಗೆ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾ ಸಹಜವಾಗಿ ಇಡೀ ದೇಶ ತಲೆ ತಗ್ಗಿಸುವಂತೆ ಮಾಡುವ ಘಟನೆ ಇದು. ಇದರಲ್ಲಿ ಹಲವಾರು ಮುಖಗಳಿದ್ದಾವೆ. ಒಂದು ವಿಡಿಯೋ ಮಾಡಿರೋದು ಒಂದು ಘಟನೆ, ಸಂತ್ರಸ್ತೆ ಇರೋದು ಒಂದು ಸಂಕಟ, ಆ ವಿಡಿಯೋವನ್ನು ರಿಲೀಸ್ ಮಾಡಿದವ್ರದ್ದು ಒಂದು ಅಪರಾಧ. ಎಲ್ಲ ಅಪರಾಧಗಳು ಸಪ್ರೇಟಾಗಿ ನೋಡೋಣ. ಆದರೆ ಮುಖ್ಯವಾಗಿ ಮೂಲತಃವಾಗಿ ಒಂದು ಅಪರಾಧ ಆಗಲಿಕ್ಕೆ ಒಬ್ಬ ಅಪರಾಧಿ ಕಾರಣ. ಆ ಅಪರಾಧ ಆಗಿದೆ, ಆ ಅಪರಾಧಿ ಕೇವಲ ಕಾರಣ ಅಲ್ಲ, ಕೆ ಅದು ಸಂಪೂರ್ಣವಾಗಿ ಅದು ಕುಟುಂಬ ಅದನ್ನು ಮರೆಮಾಚುವ ಪ್ರಯತ್ನವೂ ಮಾಡ್ತಾಯಿದೆ. ಇಷ್ಟೆಲ್ಲ ಮಾಡಿ ಅದು ಸಿಕ್ಕ ಮೇಲೆ ಅದಕ್ಕೊಂದು ನ್ಯಾಯ ಪ್ರಕ್ರಿಯೆ ಶುರು ಆದಮೇಲೆ ಒಂದು ವಿಶ್ವಾಸ ಮೂಡುವ ರೀತಿಯಲ್ಲಿ ನ್ಯಾಯ ಪ್ರಕ್ರಿಯೆ ಸಾಗಬೇಕಾಗ್ತಾಯಿದೆ. ಮೊದಲ ಹಂತಗಳನ್ನು ನೋಡ್ತಾ ಇದ್ದಾಗ ಆ ಯಾವ ಪ್ರಕ್ರಿಯೆಯಲ್ಲೂ ಆ ವಿಶ್ವಾಸ ಮೂಡುವ ಇದು ಕಾಣಿಸ್ತಾ ಇಲ್ಲ. ಎಸ್ ಐ ಟಿ ಏನೋ ಮಾಡಿದರು, ಬಟ್ ಆ ವಿಶ್ವಾಸ ಮೂಡುವ ರೀತಿಯೆಲ್ಲ ನಡ್ಕೊಳ್ತಾ ಇಲ್ಲ ಅನ್ನುವ ಒಂದು ಅಭಿಪ್ರಾಯ ಸಾಮಾನ್ಯರಲ್ಲಿ ಮೂಡಿ ಬರ್ತಾ ಇದೆ. ಇದಕ್ಕೆ ನಿಮ್ಗೆ ನೀವೇನು ಹೇಳ್ತೀರಾ?
ಈ ಒಂದು ಘಟನೆ ಬೆಳಕಿಗೆ ಬಂದಾಗಿನಿಂದನೂ ಇದರ ಬಗ್ಗೆ ಇದನ್ನು ಡೈಲ್ಯೂಟ್ ಮಾಡೋಕ್ಕಾಗಲಿ, ಇದರ ಒಂದು ತೀವ್ರತೆಯನ್ನು ಕಡಿಮೆ ಮಾಡೋಕ್ಕಾಗಲಿ, ಅದರ ಜೋಡಿನೇ ಸೈಮಲ್ಟೇನಿಯಸ್ಲಿ ಕೆಲಸಗಳು ಶುರುವಾದವು ಅಂತ ಅನ್ನಿಸ್ತದೆ. ಒಂದು ಕಡೆಯಿಂದ ಪೊಲೀಸರು ಯಾವ ರೀತಿ ಇದರೊಳಗೆ ಒಂದು ತಾತ್ಸಾರ ತೋರಿಸಿದ್ರು ಅನ್ಬೋದು, ಇಲ್ಲ ಅಂದ್ರೆ ನಿಗ್ಲಿ ಕೆಲವೊಂದು ಬೇಕಂತಲೇ ಬಿಟ್ಟರು ಅನ್ನುವಂಥ ಒಂದು ಅಲಿಗೇಷನನ್ನು ಅವ್ರ ಮೇಲದ. ಈಗ ಒಂದು ಯಾವುದೇ ಒಂದು ಸಣ್ಣ ರೋಡ್ ರೇಜ್ ಕೇಸ್ ಇದ್ದರೆ, ಒಬ್ಬ ಮನುಷ್ಯ ಸಿಕ್ಕರೆ ಅಂಥವ್ರನ್ನ ಸಡನ್ನಾಗಿ ಒಂದು ಅರೆಸ್ಟ್ ಮಾಡ್ತಾರೆ, ಒಳಗೆ ಹಾಕ್ತಾರೆ. ಇಲ್ಲಿ ಇಂಥ ದೊಡ್ಡದೊಂದು ಗ್ರೇವ್ ಆಫೆನ್ಸ್ ಆದಾಗ ಕೆಲವೊಂದು ಕಡೆ ಯಾರೂ ಒಬ್ಬರು ವಿಕ್ಟಿಮ್ಸ್ ಮುಂದೆ ಬಂದಿಲ್ಲ, ಅವರಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಅದಕ್ಕೆ ನಾವೇನೂ ಮಾಡೋಕ್ಕಾಗಂಗಿಲ್ಲ ಅನ್ನುವಂಥದ್ದು ಒಂದು ಹೇಳಿಕೆಗಳು ಬಂದವು. ಆದರೆ ನಾವು ಇಲ್ಲಿ ಎರಡು ರೀತಿಯಿಂದ ನೋಡಬೇಕು. ಒಂದು, ಪೊಲೀಸ್ ಅನ್ನೋ ವ್ಯವಸ್ಥೆ ಏನು, ಇದನ್ನು ನಾವು ನೋಡಿದ್ರೆ ನೀವು ಹೇಳಿದ್ರಿ ಅದು ನಾಗರಿಕರು ಮನುಷ್ಯರು ಅಂತ. ಈ ಇಡೀ ಒಂದು ಹ್ಯುಮ್ಯಾನಿಟಿ, ಮನುಷ್ಯ ಒಂದು ಸಮಾಜ ಜೀವಿ ಅಂತ ಬದಲಾದಾಗಿನಿಂದನೂ ಇವತ್ತಿನ ತನ ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳು ಹುಟ್ಟೋಕ್ಕಿಂತ ಮೊದಲು ಹುಟ್ಟಿದ್ದು ಪೊಲೀಸ್ ವ್ಯವಸ್ಥೆ. ಇದಕ್ಕೆ ಬೇರೆ ಬೇರೆ ಹೆಸರು ಇರ್ಬೋದು, ನೀವು ಸೈನಿಕರಂತಾರೆ ಕರೀರಿ ಅಥವಾ ಏನಾರೇ ಕರೀರಿ. ಇವರು ಸೊಸೈಟಿ ಒಳಗೆ ಅಥವಾ ಒಂದು ದೇಶದ ಅಡ್ಮಿನಿಸ್ಟ್ರೇಷನ್ ಒಳಗೆ ಮುಂದೆ ಕಾಣುವಂಥ ಮುಖ್ಯ ವ್ಯವಸ್ಥೆ. ಎಷ್ಟೋ ಸಲ ಅವ್ರ ಡಿಪಾರ್ಟ್ಮೆಂಟಿಗೆ ಸಂಬಂಧ ಇರಲಾರ್ದಂತಹ ಕಂಪ್ಲೇಂಟನ್ನು ಜನ ತೊಗೊಂಡೋಗಿ ಅವ್ರ ಎದುರಿಗೆ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ ಕಣ್ಣಿಗೆ ಕಾಣ್ತಾರೆ, ಒಂದು ಏನೋ ಕಾಪಾಡ್ತಾರೆ ಅಂತ. ಇಲ್ಲಿ ಇಷ್ಟೆಲ್ಲ ಘಟನೆ ಆದಾಗ ಎಲ್ಲ ಕಾಗ್ನೈಸಬಲ್ ಅಫೆನ್ಸ್ಗಳು ಅವೆಲ್ಲ ವೈಯಕ್ತಿಕವಾಗಿ ಅವರೇ ಬಂದು ಕಂಪ್ಲೇಂಟ್ ಕೊಡಬೇಕು, ಅದು ನಿಜ. ಆದರೆ ಅದು ಇಲ್ಲ ಅಂದರೂ ಸಹಿತ ಅಪರಾಧ ಮಾಡ್ಯಾನ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದಾಗ ಭಾರೀ ಮುಂಜಾಗರೂಕತೆಯಿಂದ ಅಲ್ಲಿ ಒಂದು ಕಣ್ಣಿಡಬೇಕಾಗಿತ್ತು. ಪ್ರಜ್ವಲ್ ದೇಶವನ್ನು ಬಿಟ್ಟು ಓಡಿ ಹೋಗ್ಲಾರ್ದಂಗೆ ಒಂದು ಪ್ರಿವೆಂಟ್ ಮಾಡಬೇಕಾಗಿತ್ತು. ಓಡಿ ಹೋಗಿದ್ರಾಗೆ ರಾಜ್ಯ ಸರ್ಕಾರದ ಕೈ ಇಲ್ಲ ಅನ್ನೋದು ಬೇರೆ ಮಾತು. ಅಂದರೆ ಇದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರಾಜ್ಯ ಸರ್ಕಾರ ಕೊಡೋದಿಲ್ಲ, ಅದೇನಿದ್ರು ಕೇಂದ್ರ ಸರ್ಕಾರ ಕೊಡ್ತದೆ, ಕೇಂದ್ರ ಸರ್ಕಾರ ಇದ್ರ ಹಿಂದೆ ಇರಬಹುದು, ಈ ಎಲ್ಲ ಊಹಾಪೋಹ ಸೆಕೆಂಡರಿ. ಆದರೆ ಆ ರಾ ಒಂದು ಜಿಲ್ಲೆ ಒಳಗಿರುವಂಥ ಪೊಲೀಸರು ಏನು ಮಾಡಾಕತ್ತಿದ್ರು, ಅವ್ರು ಯಾಕೆ ಸುಮ್ಮನೆ ಕೂತಿದ್ರು? ಈ ಪ್ರಶ್ನೆ ಜನರಿಗೆ ಬಂದೇ ಬರ್ತದೆ. ಆಮೇಲೆ ಇದ್ರೊಳಗೆ ಬೇರೆ ಬೇರೆ ಎಷ್ಟೋ ಒಂದು ಅಂಶಗಳದಾವೆ. ಇದ್ರೊಳಗೆ ವಿಡಿಯೋ ಬಿಟ್ಟವ್ರ ಬಗ್ಗೆ ಕ್ವಶನ್ ಬಂತು, ಈ ಪೆನ್ ಡ್ರೈವ್ ಹಂಚಿದವ್ರ ಬಗ್ಗೆ ಬಂತು, ಅವರನ್ನೇ ಒಂದು ಇನ್ವೆಸ್ಟಿಗೇಟ್ ಮಾಡುವಂಥದ್ದು ಅವರನ್ನೂ ಮಾಡಬೇಕು. ಯಾಕಂದರೆ ಯಾಕೆ ಅದು ಪೆನ್ ಡ್ರೈವ್ ಹೊರಗೆ ಬಂತು, ಯಾವ ರೀತಿ ಬಂತು, ಆ ವಿಕ್ಟಿಮ್ಸ್ಗಳು ಮುಖ ಬ್ಲರ್ ಯಾಕೆ ಮಾಡಲಿಲ್ಲ, ಎಲ್ಲ ಪ್ರಶ್ನೆನೂ ಕರೆಕ್ಟ್ ಅದಾವು. ಆದರೆ ಯಾವ ಪ್ರಶ್ನೆ ಪ್ರಮುಖ ಐತಿ, ಯಾವುದು ಮುಖ್ಯ ಐತಿ ಅದನ್ನು ನೋಡಬೇಕು. ಮುಖ್ಯ ಇರೋದು ಅಲ್ಲಿ ನೂರಾರು ವಿಕ್ಟಿಮ್ಸ್ ಅದಾರ, ಸಂತ್ರಸ್ತೆಯರದಾರ, ಅಲ್ಲಿ ಒಬ್ಬ ಒಬ್ಬ ಕಲ್ಪ್ರಿಟ್ ಅದಾನ. ಆ ಕಲ್ಪ್ರಿಟ್ ಈಗ ರಾಜ್ಯ ಸರ್ಕಾರದ್ದಾಗಲಿ ದೇಶದ್ದಾಗಲಿ ಒಂದು ಒಂದು ಹತೋಟಿಯಿಂದ ಹೊರಗೆ ದಾಟಿ ಹೋಗ್ಯಾನ. ಆದ್ರೆ ಅವನು ಹಿಡಿಯೋದು ಅಷ್ಟು ದೊಡ್ಡ ಡಿಫಿಕಲ್ಟಾ? ಅವನು ಹಿಡಿಲಕ್ಕೆ ಏನೇನು ದಾರಿ ಅದಾವು ಅದ್ರ ಬಗ್ಗೆನೂ ಬೇಕಾದಷ್ಟು ದಾರಿ ಅದಾವು, ಅದು ನೆಕ್ಸ್ಟ್ ನೋಡ್ಬೋದು. ಆದರೆ ಅವನು ಅಲ್ಲಿ ಹೋಗಕ್ಕೆ ಹೆಂಗೆ ಬಿಟ್ಟರು? ಕೇವಲ ಒಬ್ಬ ಬಲಾಢ್ಯ, ಒಬ್ಬ ಸಾದಾ ಮನುಷ್ಯ ಒಂದು ಜಿಲ್ಲೆ ಗಡಿ ದಾಟಕ್ಕೆ ಬಿಡಂಗಿಲ್ಲ, ಒಬ್ಬ ಮನುಷ್ಯ ದೇಶನೇ ದಾಟಿ ಹೋಗ್ತಾನೆ, ಅದು ಎಲ್ಲ ಥರದ ಪೊಲೀಸರ ಕಣ್ಣು ಎದುರಿಗಿಂದ ಅಂತಂದರೆ ಇದ್ರ ಹಿಂದೆ ಯಾರ್ದೂ ಕೈವಾಡ ಇಲ್ಲ ಅಂತಂದರೆ ಯಾರೂ ಸಾಮಾನ್ಯ ಜನ ನಂಬಂಗಿಲ್ಲ.
ಅಂದರೆ ವ್ಯವಸ್ಥೆ ನಿಜವಾಗಲೂ ಇಲ್ಲಿ ಆ ವ್ಯಕ್ತಿಗೆ, ಅಪರಾಧಿಗೆ ಸಾಥ್ ನೀಡಿದೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ಉಳಿದ ವಿಷಯಗಳನ್ನ ಆಮೇಲೆ ಮಾತಾಡೋಣ. ಯಾಕಂದರೆ ತನಿಖೆ ಆಗಲೇಬೇಕು. ವಿಡಿಯೋವನ್ನು ಯಾರು ಲೀಕ್ ಮಾಡಿದ್ದಾರೆ, ಪೆನ್ ಡ್ರೈವ್ಗಳನ್ನು ಯಾರು ಹಚ್ಚಿದ್ದಾರೆ, ಅವರು ಅವರಿಗೂ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಅಲ್ಲಿ ಮಹಿಳೆಯರ ಮಾನವನ್ನು ಅವರು ಹರಾಜಿಗಿಟ್ಟಿದ್ರು. ಆ ವ್ಯಕ್ತಿ ಒಂದು ಹಂತಕ್ಕೆ ಇನ್ನೂರ ಎರಡು ಸಾವಿರದ ಎಂಟುನೂರು ಒಂಬೈನೂರು ವಿಡಿಯೋ ಮಾಡಿದ ಮೇಲೂ ನಿಲ್ಲಲಾರದೆ ಮುಂದುವರಿತಾ ಇದ್ದಂದರೆ ಅದಕ್ಕೆ ಬ್ರೇಕ್ ಹಾಕಬೇಕಾಗಿತ್ತು, ಅದನ್ನು ಹೊರಗಡೆ ತರಬೇಕಾಗಿತ್ತು. ಆದರೆ ಆ ವ್ಯಕ್ತಿಯ ಅಪರಾಧವನ್ನು ಹೊರಗೆ ತರಲಿಕ್ಕಾಗಿ ಮಹಿಳೆಯರ ಮಾನವನ್ನು ಹರಾಜು ಹಾಕುವ ಅವಶ್ಯಕತೆ ಇರಲಿಲ್ಲ. ಬ್ಲರ್ ಮಾಡುವ ಟೆಕ್ನಾಲಜಿ ತುಂಬ ಚೆನ್ನಾಗಿತ್ತು, ಅದನ್ನು ಅವ್ರು ಬಳಸ್ಕೊಳ್ಬೇಕಾಗಿತ್ತು. ಅಥವಾ ನ್ಯಾಯಾಂಗ ವ್ಯವಸ್ಥೆ ಅಥವಾ ಬೇರೆ ವ್ಯವಸ್ಥೆ ಮೂಲಕ ಅದು ಪರಿಹಾರ ಕಂಡುಕೊಳ್ಬೇಕಾಗಿತ್ತು, ಅದು ಅಪರಾಧ ಸಹಿತ. ಆದರೆ ರಾಜ್ಯ ಸರ್ಕಾರ ಇಲ್ಲಿ ಅವ್ರನ್ನ ಬಂದು ಎಸ್ ಐ ಟಿ ಮಾಡಲು ನಿರ್ಧಾರ ಮಾಡಿದ ಮೇಲೆ ಅವ್ರ ಮೇಲೆ ಯಾಕೆ ಕಣ್ಣು ಇಡಲಿಲ್ಲ ಅನ್ನೋದು ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲೆಲ್ಲೋ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ರಾಜ್ಯ ಸರ್ಕಾರ ಆ ವ್ಯಕ್ತಿಗಳಿಗೆ ಎಲ್ಲೋ ಸಾಥ್ ನೀಡಿದ ಅನ್ನೋ ಅಭಿಪ್ರಾಯ ಏನು ಸಾಮಾನ್ಯದಲ್ಲಿ ಮೂಡ್ತಾ ಇದೆ, ಅದಕ್ಕೆ ಬಲವಾದ ಪುರಾವೆಗಳು ಸಿಗ್ತವೆ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಸಿ ಬಿ ಐ, ಕೇಂದ್ರ ಗೃಹ ಮಂತ್ರಿ ಅಂಡರ್ ಸಿ ಬಿ ಐ ಬರುತ್ತೆ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕೇವಲ ಬ್ಲೂ ನೋಟಿಸ್ ಜಾರಿ ಮಾಡಿದ್ದಾರೆ, ಅವರು ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಒಂದು ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಎನಿ ಟೈಮಲ್ಲಿ ಕ್ಯಾನ್ಸಲ್ ಮಾಡುವ ಅಥವಾ ಸಾಮಾನ್ಯ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡುವ ಅಧಿಕಾರ ಗೃಹ ಮಂತ್ರಿಗಿದೆ, ಗೃಹ ಶಾಖೆಗಿದೆ. ಅವರು ಅದನ್ನೊಂದು ಕ್ಯಾನ್ಸಲ್ ಮಾಡಿ ಅವ್ರು ವಾಪಸ್ ಕರೆತರುವಲ್ಲಿ ಯಾಕೆ ಇಷ್ಟು ವಿಳಂಬ ತೋರಿಸ್ತಾ ಇದ್ದಾರೆ? ಕೇಂದ್ರ ಸರ್ಕಾರ ಇದರಲ್ಲೂ ಅಷ್ಟೇ ಪಾಲುದಾರ ಅಲ್ವಾ ಇದು?
ಈಗ ಯಾಕೆ ಅದನ್ನು ಅವರು ಕ್ಯಾನ್ಸಲ್ ಮಾಡಾಕತ್ತಿಲ್ಲ ಅನ್ನೋದ್ರ ಹಿಂದೆನೂ ಕೆಲವೊಂದು ಥಿಯರೀಸ್ ಅದಾವೆ. ಒಂದು, ಇವರಿಗೆ ರಕ್ಷಣೆ ಕೊಡುವ ಥಿಯರಿ ಒಂದಾದರೆ, ಇನ್ನೊಂದು ಈಗ JDS ಜೋಡಿ ಕೇಂದ್ರ ಸರ್ಕಾರ BJP ಏನಿದೆ ಅವರು ರಾಜ್ಯದ ನಮ್ಮ ರಾಜ್ಯದೊಳಗೆ ಅವರು ಮೈತ್ರಿ ಮಾಡ್ಕೊಂಡಿದ್ದಕ್ಕೆ ಪ್ರಜ್ವಲ್ಲರ್ನ ದೇಶಕ್ಕೆ ಕರ್ಕೊಂಡು ಬಂದರೆ ಈಗ ಮೀಡಿಯಾದೊಳಗೆ ಇಷ್ಟು ಇಡೀ ದೇಶದೊಳಗೆ ಇಷ್ಟು ದೊಡ್ಡ ಸೆಕ್ಸ್ scandal ಆಗಿದ್ದು ಇದೇ ಮೊದಲನೇ ಸಲ, ಅಥವಾ ಬೆಳಕಿಗೆ ಬಂದದ್ದು ಮೊದಲನೇ ಸಲ ಅನ್ಬೋದು, ಆಗಿರ್ಲೂಬಹುದು, ಗೊತ್ತಿಲ್ಲ ನಮಗೆ. ಒಬ್ಬ ರಾಜಕೀಯ ವ್ಯಕ್ತಿ ಈಗಾಗಲೇ ಅಧಿಕಾರದೊಳಗಿರುವಂಥ ಜನರಿಂದ ಚುನಾಯಿತನಾಗಿ ಇರುವಂಥ ಒಬ್ಬ ಸಂಸದ ಇಷ್ಟರ ಮಟ್ಟಿಗೆ ಮಾಡಿರುವುದು, ಈ ವಿಡಿಯೋಗಳು ಸಿಕ್ಕಿದ್ದು, ಇದು ಬಹಳ ದೊಡ್ಡ ಸುದ್ದಿಯಾಗಿ ಬದಲಾಗಿಬಿಡ್ತದೆ. ಅದರ ಒಂದು ಇಂಪ್ಯಾಕ್ಟ್ ಈ ಉಳಿದಿರುವ ಉತ್ತರ ಭಾರತದ ಇಲೆಕ್ಷನ್ ಮೇಲೆ ಬೀಳಬಹುದು ಅನ್ನುವಂಥ ಕಾರಣಕ್ಕೆ ಅವರಿಗೆ ರಕ್ಷಣೆ ಕೊಟ್ಟಾರೆ ಅನ್ನುವಂಥ ದೊಡ್ಡ ಅಲಿಗೇಷನ್ BJP ಮೇಲಿದೆ. ಅದು ಸುಳ್ಳು, ಅದರೊಳಗೆ ಹುರುಳಿಲ್ಲ ಅನ್ನೋಕ್ಕಾಗೋದಿಲ್ಲ.
ಅಲ್ಲ, ಲೀಗಲಿ ಕರ್ಕೊಂಬರೋಕೆ ಏನು ತೊಂದರೆ ಇದೆ ಅನ್ಸತ್ತವ್ರೆ?
ಲೀಗಲಿ ಕರ್ಕೊಂಡು ಬರಕ್ಕೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಅವ್ರು ಹೋಗಿದ್ದು ಸಾಮಾನ್ಯ ಪಾಸ್ಪೋರ್ಟ್ ಮ್ಯಾಗಲ್ಲ, ಹೋಗಿದ್ದು ರಾಜತಾಂತ್ರಿಕ ಪಾಸ್ಪೋರ್ಟ್. ಈ ಅಲಿಗೇಷನ್ ಆಗಿ ಇದಾಗಿ ಎರಡು ದಿನಕ್ಕೆ ಅವರು ದೇಶ ಬಿಟ್ಟರು. ಅಷ್ಟರ ಒಳಗೆ ಇಡೀ ಮೀಡಿಯಾ ತುಂಬ, ಜಗತ್ತಿನ ತುಂಬ ಇದ್ರ ಸುದ್ದಿ ಬಂದುಬಿಟ್ಟಿತ್ತು. ಈ ಎಲ್ಲ ಸುದ್ದಿ ಬಂದ ಮೇಲೂ ಗೃಹ ಇಲಾಖೆ ಒಬ್ಬ ಸಂಸದನಿಗೆ, ಇಂಥ ಒಬ್ಬ ಅಪರಾಧಿಗೆ ಒಂದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್, ರಾಜತಾಂತ್ರಿಕ ಪಾಸ್ಪೋರ್ಟ್ ಕೊಟ್ಟಿದೆ ಅಂತಂದರೆ ಕೇಂದ್ರ ಸರ್ಕಾರ ಬೇಕೆಂದಲೇ ಇವರನ್ನ ದೇಶದಿಂದ ಹೊರಗೆ ಕಳಿಸಿದೆ ಅನ್ನೋದು ಇದರಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಆದರೆ ಈ ಒಂದು ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಎನಿ ಟೈಮ್ ಅವರು ಕ್ಯಾನ್ಸಲ್ ಮಾಡ್ಬೋದು. ಇಲ್ಲ ನಮ್ಮದು ಇದ್ರೊಳಗೆ ಯಾವುದೇ ಕೈವಾಡ ಇಲ್ಲ ಅಂತ ಅವ್ರು ಹೇಳಬೇಕಂದ್ರೆ ಪ್ರೂವ್ ಮಾಡೋದು ಎರಡು ನಿಮಿಷದ ಕೆಲಸ. ಅವರು ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿದರೆ ಪಾಸ್ಪೋರ್ಟ್ ಟ್ರ್ಯಾಕ್, ಇವರೇನು ಹಡಗು ಹಿಡ್ಕೊಂಡು ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಹೋಗಿರೋದು ವಿಮಾನದಲ್ಲಿ. ಎಲ್ಲಿ ಪಾಸ್ಪೋರ್ಟ್ ಎಂಟ್ರಿ ಆಗಿದೆ, ಯಾವ ಕಂಟ್ರಿ ಒಳಗದಾರೆ ಎಲ್ಲರಿಗೂ ಗೊತ್ತು. ಅಲ್ಲಿ ಒಂದು ಎಂಬೆಸಿಗೆ, ಅಲ್ಲಿ ಒಂದು ಇಂಟರ್ಪೋಲಿಗೆ ಕನೆಕ್ಟ್ ಮಾಡಿದರೆ, ಇಂಟರ್ಪೋಲ್ ಅನ್ನೋದು ಒಂದು ನೂರ ತೊಂಬತ್ತೆರಡು ದೇಶಗಳು ನಡುವೆ ಇರುವಂಥ ಒಂದು ಅರೇಂಜ್ಮೆಂಟ್. ಯಾರಾದರೂ ಆ ಅರೇಂಜ್ಮೆಂಟ್ ಒಳಗಿರುವಂತಹ ಪೊಲೀಸರು ಅಂದರೆ ನಮ್ಮ ದೇಶದೊಳಗೆ ಸಿ ಬಿ ಐ ಅವ್ರ ಜೋಡಿ ಇರ್ತದೆ. ಇವರು ಒಂದು ಮಾತು ಹೇಳಿದರೆ ಅಲ್ಲಿಂದ ಅರೆಸ್ಟ್ ಮಾಡಿ ಮರುದಿನಾನೇ, ಯಾಕೆ ರಾತ್ರಿನೇ ಅವ್ರನ್ನ ತಂದು ದೇಶದೊಳಗೂ ಬಿಡ್ಬೋದು.
ಡಿಪೋರ್ಟ್ ಮಾಡ್ತಾರೆ.
ಅದನ್ನು ಮಾಡಿಲ್ಲ ಅವರು. ಅದನ್ನು ಬೇರೆ ಬೇರೆ ಕೇಸೊಳಗೆ ಯಾವ ರೀತಿ ಬಿಟ್ಟು ಕೊಟ್ಟರು, ಯಾವ ರೀತಿ ಮಾಡಿದರು, ಹಿಂದೆ ಫೈನಾನ್ಷಿಯಲ್ ಫ್ರಾಡ್ ಆದಾಗ ಅದನ್ನು ನಮಗೆ ಗೊತ್ತು. ಆದರೆ ಈ ಒಂದು ಅರೆಸ್ಟ್ ಏನಾದರೂ ಆದರೆ, ಈ ಬ್ಲೂ ಕಾರ್ನರ್ ಅಂತಂದರೆ ಏನಿರ್ತದೆ, ಈ ಒಬ್ಬ ವ್ಯಕ್ತಿ ನಮ್ಮ ದೇಶದಿಂದ ಓಡಿ ಹೋಗ್ಯಾನ, ಇವನ ಬಗ್ಗೆ ಯಾವುದೇ ಮಾಹಿತಿ ಇದ್ದಲ್ಲಿ ನಮಗೆ ಮಾಹಿತಿ ಕೊಡಿ ಅಂತ ಆಗ್ತದೆ. ಅದೇ ರೆಡ್ ಕಾರ್ನರ್ ನೋಟಿಸ್ ಅಂತ ಕೊಟ್ಟರು ಅಂತಂದರೆ ಅವನು ಎಲ್ಲಿದ್ದಾನೆ ಅವನ ಹಿಡ್ಕೊಂಡು ತಂದು ನಮಗೆ ಕೊಡ್ರಿ, ಹ್ಯಾಂಡ್ ಓವರ್ ಮಾಡಿರಿ ಅಂತ ಆಗ್ತದೆ. ಎರಡೂ ಅವ್ರ ಕೈಯೊಳಗಿದೆ, ಸಿ ಬಿ ಐ ಕೈಯೊಳಗೆ. ಆದರೆ ಅವರು ಎಷ್ಟು ಅದನ್ನು ಡೆಲಿಬರೇಟಾಗಿ ಅವಾಯ್ಡ್ ಮಾಡಾಕತ್ತಾರೆ, ಯಾಕೆ ಮಾಡಾಕತ್ತಾರೆ ಅನ್ನೋದಕ್ಕೆ ಉತ್ತರ ಅವರೇ ಕೊಡಬೇಕು.
ಒಂದು ರೀತಿ ನೋಡಿದರೆ ಎಲ್ಲ ಸರ್ಕಾರಗಳು ಬಲಾಢ್ಯರ ಪರವಾಗಿರೋದನ್ನು ಇನ್ನೊಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ನಿಮ್ಮನ್ನು ಹಿಡ್ದಂಗೆ ಮಾಡ್ತೀವಿ, ನೀವು ತಪ್ಪಿಸ್ಕೊಂಡಂಗೆ ಮಾಡಿ ಅನ್ನೋ ಒಂದು ಆಟ ಇಲ್ಲಿ ಆಡ್ತಾ ಇರೋಂತ ಅನ್ಸುತ್ತೆ. ಯಾಕಂದರೆ ಈ ರೇಪ್ ಕೇಸ್ ಆದಮೇಲೆ ಹೊಳೆ ನರಸೀಪುರದಲ್ಲಿ ಕೇಸ್ ರಿಜಿಸ್ಟರ್ ಆಗಿರೋದು ತಂದೆ ಮತ್ತು ಮಗನ ಮೇಲೇ. ತಂದೆನೇ ಫಸ್ಟ್ ರೇವಣ್ಣ, ಇನ್ನು ಮಾಜಿ ಸಚಿವರು ಮತ್ತು ಶಾಸಕರಾಗಿದ್ದಾರೆ, ಅವ್ರ ಮೇಲೆ ಎ ಒನ್ ರಿಜಿಸ್ಟರ್ ಆಗಿದೆ. ಅದಾದಮೇಲೆ ಒಂದು ಕಿಡ್ನಾಪ್ ಕೇಸ್ ರಿಜಿಸ್ಟರ್ ಆಗುತ್ತೆ, ಅದರಲ್ಲೂ ಎ ಒನ್ ರೇವಣ್ಣನವರೇ ಇರ್ತಾರೆ.
ಅದ್ರ ಮೇಲೆ ಅರೆಸ್ಟ್ ಆದಮೇಲೆ ತುಂಬ ಗಂಭೀರವಾದ ಪ್ರಕರಣ ಆಗುತ್ತೆ. ಕೇವಲ ಕಿಡ್ನಾಪ್ ಅನ್ನೋದು ಒಂದು ಡಿಫ್ರೆಂಟ್ ಆದರೆ ಒಂದು ಗುರುತರವಾದ ಅಪರಾಧವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿ ಮುಚ್ಚಿ ಹಾಕ್ಲಿಕ್ಕಾಗಿ ಅದನ್ನು ಕಿಡ್ನಾಪ್ ಆದರೆ ತುಂಬ ದೊಡ್ಡ ಗುರುತರವಾದ ಆಗ್ತದೆ. ಇಷ್ಟೆಲ್ಲ ಡಿಸ್ಕಸ್ ಆಗ್ತಾ ಇದ್ದ ಈ ಅಪರಾಧ ಇದ್ದಾಗ ರೇವಣ್ಣವ್ರನ್ನ ಅರೆಸ್ಟ್ ಮಾಡುವ ಎಸ್ ಐ ಟಿ ಅವರನ್ನು ಒಂದು ನ್ಯಾಯಾಂಗ ವಶಕ್ಕೆ ಕಳಿಸಿಬಿಡ್ತಾರೆ. ಅಂದರೆ ಒಂದು ಪೊಲೀಸ್ ಎಸ್ ಐ ಟಿ ಕಸ್ಟಡಿಗೆ ತೆಗೆದುಕೊಳ್ಳಲ್ಲ, ಅವರೊಂದು ಎನ್ಕ್ವೈರಿ ಮಾಡೋದಿಲ್ಲ ಸೀರಿಯಸ್ ಆಗಿ. ಆಮೇಲೆ ಅವ್ರಿಗೆ ಬೇಲ್ ಕೊಡಬೇಕಾದ್ರೆ ಒಂದು ಅಬ್ಜೆಕ್ಷನ್ ಹಾಕೋದಿಲ್ಲ, ಅಂದರೆ ಸರಿಯಾದ ಅಬ್ಜೆಕ್ಷನ್ ಹಾಕೋದಿಲ್ಲ ಅಂದರೆ ಎಸ್ ಐ ಟಿ ಎಷ್ಟರ ಮಟ್ಟಿಗೆ ಇದು ಪ್ರಿಪೇರ್ ಆಗಿದೆ ಅಂದರೆ ಅವರನ್ನು ನಿಜವಾಗ್ಲೂ ರಕ್ಷಿಸಲು ನಿಂತಿದೆಯೋ ಅಥವಾ ಸುಮ್ಮನೆ ಬ ಕಣ್ಣಿಗೆ ಮಣ್ಣೆರಚಲು ಸಾಮಾನ್ಯ ಜನರಿಗೆ ಕೆಲಸ ಮಾಡ್ತಾ ಇದೆಯೋ? ಯಾಕಂದರೆ ಅವರು ಅಟ್ಲೀಸ್ಟ್ ಬೇಲ್ ಕೊಟ್ಟರು ಸಹಿತ hasana ಕ್ಕೆ ಹೋಗಬಾರ್ದು, ಹೊಳೆ ನರಸೀಪುರಕ್ಕೆ ಹೋಗಬಾರ್ದು, ಅಲ್ಲಿ ಸಾಕ್ಷ್ಯಗಳು ಹಾಳಾಗ್ತವೆ. ಅವರು ತುಂಬ hasana ಕಿಂಗ್ಡಮನ್ನು ಮ್ಯಾನೇಜ್ ಮಾಡ್ತಾ ಇರೋ ರೀತಿ ನೋಡಿದ್ರೆ ಅಲ್ಲಿ ಭಯಭೀತಿ ವಾತಾವರಣ ಇದೆ, ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡುವ ಸಾಧ್ಯತೆ ಹೆಚ್ಚಿಗಿದೆ. ಅಂಥ ಸಂದರ್ಭದಲ್ಲಿ ಅವ್ರನ್ನ ಸಹಜವಾಗಿ hasana ಮತ್ತು ಹೊಳೆ ನರಸೀಪುರಕ್ಕೆ ಹೋಗ್ಲಿಕ್ಕೆ ಬಿಡ್ತಾರಂದರೆ ನಿಜವಾಗ್ಲೂ ಇವ್ರ ತನಿಖೆ ಯಾವ ಮಟ್ಟದಲ್ಲಿ ನಡೀತಿದೆ ಅನ್ನೋ ಬಗ್ಗೆ ಸಂಶಯ ಮೂಡೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ ಅನ್ಸತ್ತಲ್ವ?
ಇಲ್ಲಿ ಕೆಲವೊಂದು ವಿಷಯನ ನೋಡ್ಬೇಕು ನಾವು. ಈಗ ಜಸ್ಟ್ ಗಂಡ ಹೆಂಡತಿ ನಡುವೆ ಒಂದು ಕೇಸ್ ಆದಾಗ ಜಗಳ ಮಾಡ್ಕೊಂಡು ಹೋದರೆ ಅಲ್ಲಿ ಬೇಲ್ ಕೊಡುವಾಗ ಗಂಡಗೆ four ninety eight A section ಕೆಳಗೆ ಬ ಕೊಡುವಾಗ ಷರತ್ತುಗಳು ಅಂತ ಬರೆದಿರ್ತಾರೆ. ಅದರೊಳಗೆ ಹೇಳ್ತಾರೆ, ಇವರು ಸಾಕ್ಷಿ ನಾಶ ಮಾಡಲು ಪ್ರಯತ್ನಿಸುವ ಕಾರಣ ಅವ್ರು ಅದನ್ನು ಮಾಡಬಾರ್ದು, ಇದನ್ನು ಮಾಡಬಾರ್ದು, ವಿಕ್ಟಿಮ್ಗೆ ಹೆದರಿಸುವ ಪ್ರಯತ್ನ ಮಾಡಬಾರ್ದು ಅಂತ ಎಲ್ಲ ಕಂಡೀಷನ್ ಹಾಕಿರ್ತಾರೆ. ಕೆಲವೊಬ್ರಿಗಂತೂ ವಾರಕ್ಕೊಮ್ಮೆ ಸ್ಯಾಟರ್ಡೆ ಅಥವಾ ಸಂಡೇ ಬಂದು ಪೊಲೀಸ್ ಸ್ಟೇಷನ್ದಾಗೆ ಸೈನ್ ಮಾಡಿ ಹೋಗಬೇಕು, ನಿಮ್ಮ ಮುಖ ತೋರಿಸಿ ಹೋಗಬೇಕು ಅಂಥದ್ದನ್ನು ಬರೆದಿರ್ತಾರೆ. ಒಬ್ಬ ಸಾಮಾನ್ಯ ಗಂಡ ಹೆಂಡತಿ ನಡುವೆ ಆಗುವ ಕೆಲಸಕ್ಕೆ ಒಬ್ಬ ಜಡ್ಜ್ ಇಷ್ಟು ಪ್ರಿಕಾಷನ್ ತಗೋತಾರೆ ಅಂತಂದರೆ ಇಂಥ ಒಂದು ಕೇಸ್ನಾಗ ಅಂಥ ಸೀರಿಯಸ್ನೆಸ್ ಯಾಕೆ ಕಾಣಿಸ್ಲಿಲ್ಲ? ನಾವು ಈ ಜಜ್ಮೆಂಟ್ ಆಗಲಿ ಈಗ ಆರ್ಡರನ್ನಾಗಲಿ ಪ್ರಶ್ನೆ ಮಾಡೋಕತ್ತಿಲ್ಲ. ಈ ಆರ್ಡರ್ ಒಂದು ಕೊಡಬೇಕು ಅಂತಂದರೆ, ಒಂದು ಕೋರ್ಟು ಒಂದು ಬೇಲ್ ಕೊಡಬೇಕು ಅಂತಂದರೆ ಅದರೊಳಗೆ ಪೊಲೀಸರು ಎಷ್ಟು ಸ್ಟ್ರಾಂಗ್ ಆಗಿ ಈ ಕೇಸನ್ನು ಅಲ್ಲಿ ಪ್ರೆಸೆಂಟ್ ಮಾಡ್ಯಾರ, ಸಾಕ್ಷಿಗಳನ್ನು ಕೊಟ್ಟಾರೆ, ಅಷ್ಟೇ ಸ್ಟ್ರಾಂಗ್ ಆಗಿ ಪ್ರಾಸಿಕ್ಯೂಷನ್ ವಿಕ್ಟಿಮ್ಸ್ ಪರವಾಗಿ, ಸಂತ್ರಸ್ತೆಯರ ಪರವಾಗಿ ಏನು ಸ್ಟ್ಯಾಂಡ್ ತಗೊಂಡದೆ, ಅವು ಎರಡೂ ಅಲ್ಲಿ ಮ್ಯಾಟರ್ ಆಗ್ತಾವೆ. ಇಲ್ಲಿ ಪ್ರಾಸಿಕ್ಯೂಷನ್ ಅನ್ನೋದು ಕ್ಲಿಯರಾಗಿ ಬರಿಬೇಕಾಗಿತ್ತು. ಯಾವ ರೀತಿ ಹೇಳಬೇಕು ಅಂದರೆ, ಅಲ್ಲಿ ನೂರಾರು ಸಂತ್ರಸ್ತೆಯರದಾರೆ, ಒಬ್ಬರಲ್ಲ ಇಬ್ಬರಲ್ಲ, ಅವರು ಎಲ್ಲ ಏಜ್ ಗ್ರೂಪ್ನವರು ಅದಾರೆ, ಸಮಾಜದ ಎಲ್ಲ ಸ್ತರದಿಂದ ಬಂದವರು ಅದಾರೆ, ಅದರೊಳಗೆ ಸರ್ಕಾರಿ ಜಾಬ್ ಮಾಡೋರು ಅದಾರೆ, ಹೌಸ್ ವೈಫ್ಗಳು ಅದಾರೆ, ಇನ್ನು ಮನೆ ಕೆಲಸ ಮಾಡುವ ಒಂದು ಸ ಸಾಮಾನ್ಯ ಮಹಿಳೆಯರು ಅದಾರೆ.
ಸಾಮಾನ್ಯ ಮಹಿಳೆಯರು ಇದ್ದಾರೆ,
ಯಾರಿಗೆ ಯಾರಿಂದ ರಕ್ಷಣೆ ಕೊಡಬೇಕು, ಎಂಥವ್ರನ್ನ ಯಾರಿಂದ ಪ್ರೊಟೆಕ್ಟ್ ಮಾಡಬೇಕು? ಇಲ್ಲಿ ಅವರನ್ನು hasana ಕಿಂಗ್ಡಮ್ ಅಂತ ಕೆಲವೊಬ್ಬರು ಕರೀತಾರೆ, ಕೆಲವೊಬ್ಬರು ಅದು ಒಂದು ಐಲ್ಯಾಂಡ್ ಆಗಿಬಿಟ್ಟದೆ, ಯಾರು ಯಾರ ಬಗ್ಗೆನೂ ಸುಳಿವು ಬಿಟ್ಕೊಡೋದಿಲ್ಲ. ನೋಡ್ರಿ ಬೇಕಾದರೆ ಈ ವಿಕ್ಟಿಮ್ಸ್ ಒಳಗೆ ಯಾರೂ ನಾಳೆ ಎದುರಿಗೆ ಬರೋದಿಲ್ಲ. ಬೇರೆ ಬೇರೆ ಕಾರಣ ಇರ್ಬೋದು. ಕೆಲವೊಬ್ಬರು ವೈಯಕ್ತಿಕವಾಗಿ ತಮ್ಮ ಇಚ್ಛೆಯಿಂದನೇ ಹೋಗಿರ್ಬೋದು, ಅದು ಯಾರೂ ಅಲ್ಲಗಳೆಯೋದಿಲ್ಲ. ಅಥವಾ ಕೆಲವೊಬ್ಬರು ಅದರಿಂದ ಲಾಭ ತಗೊಳ್ಳೋಕೆ ಏನಾದರೂ ಮಾಡಿರಬಹುದು. ಅದನ್ನು ಹೋದ್ಸಲ ನಾವು ಹೇಳಿದಾಗೂ ಹೇಳಿದ್ವಿ, ಲಾಭ ತಗೊಳ್ಳೋಕೆ ತಾನೇ ತನ್ನ ಇಚ್ಛೆಯಿಂದ ಒಂದು ಸೆಕ್ಸ್ scandal ಒಳಗೆ ಭಾಗಿಯಾಗಿದ್ದರೆ ಬೇರೆ, ಆದರೆ ಆಕಿನ ಇಚ್ಛೆಗೆ ವಿರುದ್ಧ ಆಗಿ ಆಕಿನ ಗಂಡ, ಅಪ್ಪ ಅಥವಾ ಬೇರೆ ಯಾರಾದರೂ ಆ ಮಹಿಳೆಯನ್ನು ಬಳಸಿಕೊಂಡಿದ್ರೆ ಅಲ್ಲಿನೂ ಆಕಿ ಕಂಪ್ಲೇಂಟ್ ಕೊಡಲಿಕ್ಕಿಲ್ಲ, ಆದರೆ ಆಕಿ ಅಲ್ಲಿ ಗಂಡಂದು ವಿಕ್ಟಿಮ್ ಆಗ್ತಾಳೆ, ಅಲ್ಲಿ ಸಂತ್ರಸ್ತೇನೆ ಆಗ್ತಾಳೆ.
ಅವಳು ಸಂತ್ರಸ್ತರಲ್ಲೇ.
ಆಕಿನ ಬಗ್ಗೆ ಯಾರು ಹಗುರಾಗಿ ಮಾತಾಡಕ್ಕೆ ಹೋಗಬಾರ್ದು.
ಬರೀ ಹೋದ್ಲು ಆಕೆ ಇಚ್ಛೆಯಿಂದ ಹೋಗ್ಯಾಳ ಅಂತಂದರೆ, ಗಂಡನೇ ಕರ್ಕೊಂಡು ಬಿಟ್ಟರು ಹೋಗ್ಯಾನ ಅಂದರೆ, ಇದು ನಮ್ಮ ಕಾನೂನಿನೊಳಗೆ ರೀಸೆಂಟ್ವರೆಗೂ ಒಂದು ಕಾಯ್ದೆ ಇತ್ತು, ಅಡಲ್ಟ್ರಿ ಅನ್ನೋದು. ಅಡಲ್ಟ್ರಿ ಆ ಕಾಯ್ದೆ ತೆಗೆದಾಗ ಎಷ್ಟೋ ಜನ ಇದ್ರ ಬಗ್ಗೆ ವಿರುದ್ಧ ಮಾತಾಡಿದರು. ಯಾಕಂತಂದರೆ ಇಬ್ಬರಿಗೂ ಬೇಕು ಅಂಥೇಳಿ. ಆ ಕಾಯ್ದೆ ಡಿಸ್ಕ್ರಿಮಿನೇಟ್ರಿ ಅದೇ ಅನ್ನೋ ಕಾರಣಕ್ಕೆ ಅದನ್ನು ತೆಗೆದ್ರು. ಇಲ್ಲಿನೂ ಅದೇ ಅಪ್ಲೈ ಆಗ್ತದೆ. ಗಂಡ ಅಥವಾ ಹೆಂಡತಿ ಅನ್ನೋದು ಗಂಡನ ಸ್ವತ್ತಲ್ಲ, ಆಕಿನ ಯಾವುದೇ ರೀತಿ ಬಳಸ್ಕೊಳ್ಳೋಕೆ ಅವನಿಗೆ ಅಧಿಕಾರ ಇಲ್ಲ. ಆಕಿಗೆ ಇಂಥ ಒಂದು ಸಂದರ್ಭದೊಳಗೆ ಅಷ್ಟು ವಿಕ್ಟಿಮ್ಸು ಅಲ್ಲಿ ಊರು ಬಿಟ್ಟು ಹೊಂಟಾರೆ ಅನ್ನುವಂಥ ಸುದ್ದಿ ಬಂತು. ಕೆಲವೊಬ್ಬರು ಅಲ್ಲಿ ಸೂಸೈಡ್ ಟ್ರೈ ಮಾಡಿದರು ಅಂತ ಹೇಳಿದರು. ಯಾಕೆ ಟ್ರೈ ಮಾಡಿದರು ಅಂದರೆ, ಇನ್ನೇನಾದರೂ ಅವ್ರು ಬಂದು ನಮ್ಮನ್ನು ಮಾಡಬಹುದು ಅನ್ನೋ ಭಯ ಅವ್ರಿಗಿರ್ತದೆ, ಇಲ್ಲ ಜನರ ಎದುರಿಗೆ ನಾವು ಮುಖ ತೋರಿಸೋದು ಹೆಂಗೆ ಅನ್ನುವಂಥ ಒಂದು ಸಮಾಜದ ಕಳಂಕದ ಭೀತಿನೂ ಇರ್ತದೆ.
ಸಮಾಜದ
ಇವು ಎರಡೂ ಇದ್ದಾಗ ಅದೇ ಊರಿಗೆ ವಾಪಸ್ ಹೋಗಿ ನೀವು ಅಲ್ಲಿ ಇರ್ರಿ ಅಂತ ಹೇಳಿ ಬಿಡ್ತಾರೆ ಅಂತಂದರೆ, ಅಲ್ಲಿ ಹೋಗಬಾರ್ದು ಅಂತ ಒಂದು ಅಪ್ಲಿಕೇಶನ್ನು ಹಾಕೋದಿಲ್ಲ ಅಂತಂದರೆ ಎಸ್ ಐ ಟಿ ಇದು ಎಷ್ಟು ಹಗರಾಗಿ ಈ ಒಂದು ಪ್ರಕರಣನ ಟ್ರೀಟ್ ಮಾಡಾಕತ್ತಾರೆ. ಅಥವಾ ಇದನ್ನು ಒಂದು ಇದ್ರ ಬಗ್ಗೆ ಏನಂತಾರೆ ಅಂದರೆ ಟ್ರಿವಿಯಲೈಸಿಂಗ್ the incident, ಇದನ್ನು ಒಂದು ಸಾಮಾನ್ಯೀಕರಿಸುವುದು, ಈ ಒಂದು ಘಟನೆಯಾದ ತೀವ್ರತೆಯನ್ನು ಕಡಿಮೆ ಮಾಡುವ ಪ್ರಯತ್ನ ಎಲ್ಲರೂ ಮಾಡಾಕತ್ತಾರೆ. ಅದನ್ನು ಡೈವರ್ಟ್ ಮಾಡಿ ಪೆನ್ಡ್ರೈವ್ ಕೊಟ್ಟವ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಿರಿ, ಅವ್ರದ್ದು ಮಾಡಿರಿ, ಮುಖ ತೋರಿಸಿದ್ರು ಅವ್ರನ್ನ ಮಾಡಿರಿ, ಇವ್ರು ಎಲ್ಲರ ಮೇಲೂ ಇನ್ವೆಸ್ಟಿಗೇಟ್ ಮಾಡಿರಿ, ಎಲ್ಲರ ಮೇಗೂ ತನಿಖೆ ಮಾಡಿರಿ, ಅಪರಾಧಿ ಇದ್ದರೆ ಅವರನ್ನು ಒಳಗೆ ಹಾಕ್ರಿ, ಹಂಗಂಥೇಳಿ ಮೇನ್ ಘಟನೆಯ ತೀವ್ರತೆಯನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡಬೇಕು.
ಒಂದು ಕಡೆ ವಿಕ್ಟಿಮ್ ಶೇಮಿಂಗ್ ನಡೀತಾ ಇದೆ, ಇನ್ನೊಂದು ಕಡೆ ವಿಕ್ಟಿಮ್ಗಳ ತೀವ್ರತೆಯನ್ನು ಕಡಿಮೆ ಮಾಡೋ ಪ್ರಯತ್ನ ತುಂಬ ಜೋರಾಗಿ ನಡೀತಾ ಇದೆ. ಎಲ್ಲದರ ಮಧ್ಯೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಗೃಹ ಮಂತ್ರಿ ಪರಮೇಶ್ವರ್ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದಕ್ಕೆ ಉತ್ತರ ಕೊಡಲೇಬೇಕಾಗುತ್ತೆ. ಯಾಕಂದರೆ ಎಸ್ ಐ ಟಿ ಅವರು ಒಂದು ಸಣ್ಣ ಅಪ್ಲಿಕೇಶನ್ ಹಾಕ್ಲಿಕ್ಕೂ ಆಗಲಿಲ್ವ ಅಂದರೆ ಯಾವ ಮಟ್ಟದ ಪ್ರಿಪ್ರೇಷನ್ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ ಅವರು. ಇನ್ನೊಂದು ಕಡೆ ಈ ಎಲ್ಲ ಇಷ್ಟು ದೊಡ್ಡ ಘಟನೆ ನಡೆದಾಗ ಆ ಕುಟುಂಬ ಕೇವಲ ಸಾಮಾನ್ಯ ಕುಟುಂಬ ಅಲ್ಲ, ಅದು ರಾಜಕೀಯ ಕುಟುಂಬ, ಅತ್ಯಂತ ಪ್ರಬಲ ಕುಟುಂಬ, ಕರ್ನಾಟಕ ರಾಜಕೀಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆಯುತ್ತೆ. ಮತ್ತು ಆ ಜಿಲ್ಲೆಯಲ್ಲಿ ಅಂಕರ ಎಲ್ಲ ಸ ಸ್ವತ್ತನ್ನು ಅವರೇ ಇಟ್ಕೊಂಡಾರ ಅನ್ನೋ ಒಂದು ಮಾಹಿತಿಯೂ ಇತ್ತೀಚೆಗೆ ಒದ ಒದಗಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನನ್ನ ಬರ್ತ್ಡೇನ ಆಚರಿಸಬೇಡಿ ಅಂತ ಒಬ್ಬರು ಮನವಿ ಮಾಡ್ತಾರೆ, ಆದರೆ ತಮ್ಮ ಮೊಮ್ಮಗ ಈ ಅಪರಾಧ ಮಾಡಿದಾನೆ, ಅವನು ಕೆಟ್ಟ ಕೆಲಸ ಮಾಡಿದಾನೆ ಅಂತ ಇಲ್ಲಿವರೆಗೂ ಒಂದು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಇನ್ನೊಬ್ಬರು ತಾನು ಜೈಲಿಂದ ಬಂದಾಗ ಏನೋ ದೊಡ್ಡ ಮಹಾನ್ ಸಾಧನೆ ಮಾಡಿ ದೇಶದ ಸ್ವತಂತ್ರಕ್ಕಾಗಿ ನಾನು ಜೈಲಿಗೆ ಹೋದೆ ಅನ್ನೋ ಹಾಗೆ ಹೊರಗೆ ಬಂದಾಗ ಪಟಾಕಿ ಹಾರಿಸ್ಬೇಡಿ, ನನಗೆ ಮಾಲಿ ಹಾಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಹೋಗಿರೋದು ಯಾವ ಕೆಲಸಕ್ಕೆ? ಮುಖ ಮುಚ್ಕೊಂಡು ಹೋಗಬೇಕು ಅವರು, ಮುಖ ಎತ್ತಿ ಅಡ್ಡಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಇಂಥ ಸಂದರ್ಭದಲ್ಲಿ ಈ ರೀತಿಯಾದ ಸೊಸೈಟಿಯಲ್ಲಿ ಆ ರೀತಿ ಒಂದು ಪ ಬೆಳವಣಿಗೆ ನಡೀತಾ ಇರೋದು ನಿಜವಾಗ್ಲೂ ಅತ್ಯಂತ ಖೇದಕರ ಅಂತ ಅನ್ಸಲ್ವ ನಿಮಗೆ?
ಈ ಖೇದಕರ ಬೆಳವಣಿಗೆ ಈ ಲಾಸ್ಟ್ ಒಂದು ದಶಕದಿಂದಲೂ ನಡೆದದ ನಮ್ಮ ದೇಶದೊಳಗೆ. ಮೊದಲು ಯಾವುದನ್ನು ಜನ ಅತಿ ಒಂದು ಅಸಹ್ಯಕರ ಘಟನೆ, ಜ ಜನ ನಮ್ಮ ಬಗ್ಗೆ ಏನು ಅನ್ಕೋತಾರೆ ಅಂತಿದ್ರು, ಅವನ್ನ ಈಗ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಲೆವೆಲ್ಗೆ ಬಂದ್ಬಿಟ್ಟಾರೆ. ಇಲ್ಲಿ ವಾ ಇದು ಇದೆಲ್ಲನೂ ನಾವು ಹೇಳಿದ್ವಿ, ಬಿಲ್ಕಿಸ್ ಬಾನು ರೇಪಿಸ್ಟ್ಗಳನ್ನು ಕ್ಷಮಾದಾನ ಮಾಡಿ ಹೊರಗೆ ಕರ್ಕೊಂಡು ಬಂದು ಹಾರ ಹಾಕಿ ಸಿಹಿ ತಿನ್ನಿಸಿ ಅವರನ್ನು BJP ಒಂದು ಎಲೆಕ್ಷನ್ ಕ್ಯಾಂಪೇನ್ ಒಳಗೆ ಸ್ಟೇಜ್ ಮೇಲೆ ಕೂಡಿಸ್ಕೊಂಡ ದಿನ ದೇಶಕ್ಕೆ ಒಂದು ಸಿಂಬಲ್ ಕೊಟ್ಟರು. ನಮ್ಮ ಜೋಡಿ ಇದ್ದವರಿಗೆ ನಾವು ರಕ್ಷಣೆ ಕೊಡ್ತೀವಿ, ಬಿ whatever it is ಅನ್ನುವಂಥ ಸಿಂಬಲ್. ಅದು ಅಲ್ಲೇ ಇರಲಿ, ಬೇರೆ ಯಾವುದೇ ರಾಜ್ಯದೊಳಗಿರಲಿ, ಅದು ಬೇಕಾದಂಥ ಎಲ್ಲ ನೋಡಿದ್ವಿ.
ನೈತಿಕ ಅಧಪತನದ ಅಂದರೆ ಸೊಸೈಟಿ ಸಾಮಾಜಿಕ ಅಧಪತನದ ಕೊನೆಯದು.
ನೈತಿಕ ಅಧಪತನ ಅದನ್ನು ಸೊಸೈಟಿ ಈಗ ಈಸಿಯಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಮನಸ್ಥಿತಿಗೆ ತಂದು ನಿಲ್ಲಿಸಿಬಿಟ್ಟಾರೆ. ಯಾವುದನ್ನು ಜನ ಮೊದಲು ಹೆದರ್ಕೋತಿದ್ರು, ಅಸಹ್ಯ ಅನಿಸ್ಕೋತಿದ್ರು, ಇವತ್ತು ಅದು ನಾರ್ಮಲೈಸ್ ಆಗಿದೆ. ಇವತ್ತು ಎಷ್ಟರ ಮಟ್ಟಿಗೆ ನಾರ್ಮಲೈಸ್ ಆಗಿದೆ ಅಂತಂದರೆ, ಏನು ಬೇಕಾದ್ದು ಮಾಡಲಿ, ರೇಪ್ ಮಾಡಿ ಅಥವಾ ಯಾವುದೋ ಒಂದು ಅಪರಾಧಕ್ಕೆ ಜೈಲ್ಗೆ ಹೋಗಿ ಹೊರಗೆ ಬಂದರೆ ಅವ್ರು ವಿಕ್ಟ್ರಿ ಸಿಂಬಲ್ ತೋರಿಸುವಂಥ ದಿವಸಗಳು ಅದಾವೆ ಇವತ್ತು. ಯಾವುದಕ್ಕೆ ವಿಕ್ಟ್ರಿ? ನೀವು ಮಾಡಿ ಹೋಗಿದ್ದಕ್ಕೆ ವಿಕ್ಟ್ರಿನ, ಬೇಲ್ ಸಿಕ್ಕಿದ್ದಕ್ಕೆ ವಿಕ್ಟ್ರಿನ? ಇದನ್ನು ಯಾರೂ ಜನ ಕೇಳೋದಿಲ್ಲ. ಜನ ಯಾಕೆ ಕೇಳೋದಿಲ್ಲ ಅಂದರೆ, ಒಬ್ಬನ್ನ ಐಡಿಯಲೈಸ್ ಮಾಡ್ಕೊಳ್ಳೋದು, ಒಬ್ಬನ್ನ ಒಬ್ಬ ಲೀಡರ್ ಅಂತ ಒಪ್ಕೊಂಡಿವಿ ಅಂತಂದರೆ ನಮ್ಮ ಬುದ್ಧಿ, ನಮ್ಮ ಒಂದು ಸ್ವಾಭಿಮಾನ, ನಮ್ಮ ಒಂದು ಆತ್ಮಸಾಕ್ಷಿ ಎಲ್ಲಾನು ಒತ್ತೆ ಇಟ್ಟಂಗೆ ಇವತ್ತಿನ ದಿವಸ ಜನ ಬಿಹೇವ್ ಮಾಡಕತ್ತಾರೆ. ಇದು ಯಾವತ್ತಾಯಿತು, ಇದಕ್ಕೆ ಹೀರೋ ವರ್ಷಿಪ್ಪಿಂಗ್ ಅಂತಾರೆ. ಈ ಹೀರೋ ವರ್ಷಿಪ್ಪಿಂಗ್ ದೇಶದೊಳಗೆ ಶುರುವಾದಾಗಿನಿಂದ ಆ ಹೀರೋ ಏನು ಮಾಡ್ತಾನೆ, ಇದು ಸಿನಿಮಾ ಹೀರೋಗಳಿಗೂ ಅಪ್ಲಿಕೇಬಲ್ ಆಗ್ತದೆ. ಅವರು ತಮ್ಮ ಹೆಂಡತಿಗಳಿಗೆ ಹೊಡೆದು ಕಂಪ್ಲೇಂಟ್ ಅದು ಬಂದಾಗ ಅಲ್ಲಿನೂ ಹೀರೋನ್ ಪರವಾಗಿ ಹೋಗಿ ಜನ ನಿಂತರು, ಆ ಹೆಂಡತಿ ಪರವಾಗಿ ಯಾರೂ ಹೋಗಲಿಲ್ಲ. ಇಂಥ ಘಟನೆಗಳು ಯಾಕೆ ನಡೀತಾವಂತಂದರೆ, ಹೀರೋ ಏನು ಮಾಡಿದ್ರು ಸರಿ, ಯಾವಾಗ ಹೀರೋ ಈ ಥರದ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾನೆ ಆವಾಗ ಅವ ಅದೇ ಕೆಲಸ ನಾನು ಮಾಡಿದ್ರು ನಾನು ಆ ಹೀರೋನ್ ಫಾಲೋವರ್ ಅದೀನಿ, ನಾ ಮಾಡಿದ್ರು ನಡೀತದೆ. ಈ ಒಂದು ಲೆವೆಲ್ಗೆ ಸೊಸೈಟಿ ಬಂದಾಗ ನಾವಿದನ್ನು ಭಾರಿ ಎಚ್ಚರಿಕೆಯಿಂದ ನೋಡಬೇಕು. ಇದನ್ನು ಭಾರಿ ತಿದ್ದುವಂಥ ಒಂದು ದಾರಿ ದಾಟಿ ಹೋಗಿದೆ ಅಂತ ಅನಿಸ್ತದೆ.
ಒಂದಂತೂ ಸ್ಪಷ್ಟವಾಗ್ತಾ ಇದೆಯಲ್ಲ, ಸಮಾಜ ಇದಕ್ಕೆ ಸ್ಪಂದಿಸಬೇಕಾಗತ್ತೆ, ಸಮಾಜದ ಕಾರ್ಯಕರ್ತರು ಇದನ್ನು ಇನ್ನೂ ಸರ್ಕಾರದ ಮೇಲೆ ಒತ್ತಡ ಹೇರುವ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಈಗಾಗಲೇ ಆ ಪ ಫ್ಯಾಮಿಲಿಯಿಂದ ಏನು ನಿರೀಕ್ಷಿಸಿದ್ರು, ಆ ಕುಟುಂಬದಿಂದ ಏನು ನಿರೀಕ್ಷಿಸಿದ್ರು, ಆ ನಿರೀಕ್ಷೆ ಎಲ್ಲ ಹುಸಿಯಾಗ್ತಾ ಇದೆ. ಅವರು ಕೇವಲ ವಿಕ್ಟಿಮ್ ಶೇಮಿಂಗ್ ಮತ್ತು ತಮ್ಮ ಯಾರು ಪೆನ್ ಡ್ರೈವ್ ರಿಲೀಸ್ ಮಾಡತ್ತೋ ಪೆನ್ ಡ್ರೈವ್ ಹಂಚಿದ್ದಾರೆ ಅವರ ಮೇಲೆ ತನಿಖೆ ಆಗ್ತಾಯಿಲ್ಲ ಅಂತ. ನಿಜವಾಗ್ಲೂ ಅದು ತನಿಖೆ ಆಗಬೇಕು, ಅವರಿಗೂ ಶಿಕ್ಷೆ ಆಗಲೇಬೇಕು, ಅವರು ಅಷ್ಟೇ ತಪ್ಪಿತಸ್ಥರು. ಬಟ್ ಆ ಈ ಮೂಲ ತಪ್ಪಿತಸ್ಥ ಯಾರಿದ್ದಾರೆ ಅವರು ಇಷ್ಟು ತಪ್ಪಾಗಲಿಕ್ಕೆ ಕಾರಣವಾಗಿದ್ದಕ್ಕೂ ಈ ಕುಟುಂಬನೇ ಕಾರಣ ಅಲ್ವಾ? ಅದನ್ನು ಅವ್ರು ಬೆ ಎಲ್ಲ ಗೊತ್ತಿದ್ದು ಸಹಿತ ಇಷ್ಟು ಬೆಳವಣಿಗೆ ಆಗಲಿಕ್ಕೆ, ಇಷ್ಟೆಲ್ಲ ಬೆಳ ಈ ದೊಡ್ಡ ಮಟ್ಟದಲ್ಲಿ ಪ್ರಮಾಣದಲ್ಲಿ ಈ ದೌರ್ಜನ್ಯ ಆಗಲಿಕ್ಕೆ ಕಾರಣ ಅವರೇ ಅಲ್ವಾ? ಆ ಮಟ್ಟದಲ್ಲಿ ಅವರು ತಮ್ಮ ಆತ್ಮವಿಮರ್ಶೆ ಮಾಡಬೇಕು ಅನ್ಸುತ್ತೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರದ ಮೇಲೆ ಗುರುತರ ಜವಾಬ್ದಾರಿ ಇದೆ. ಎಸ್ ಐ ಟಿ ಮಾಡಿದ್ರಷ್ಟೇ ಸಾಲದು, ಅದೊಂದು ಜನರಿಗೆ ಪ್ರಾಮಾಣಿಕವಾದ ಒಂದು ಮೆಸೇಜನ್ನು ಕಳಿಸ್ಬೇಕಾಗಿದೆ. ನಾವು ತುಂಬ ಸ್ಟ್ರಿಕ್ಟಾಗಿ ತನಿಖೆಯನ್ನು ಮಾಡ್ತಾ ಇದ್ದೀವಿ, ಯಾವರನ್ನು ತಪ್ಪಿಸ್ಕೊಳ್ಳಲು ಬಿಡೋದಿಲ್ಲ ಅಂತ. ಆ ಈ ನಿಟ್ಟಿನಲ್ಲಿ ಈವರೆಗೂ ಯಾವುದೇ ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. ಈ ನಿಮ್ಮ ನಿಮ್ಮದೇನಾದರೂ ಆಗ್ರಹ ಇದೆಯಾ ಸರ್ಕಾರಕ್ಕೆ ಅಥವಾ ಎಸ್ ಐ ಟಿಗೆ?
ಈಗ ನಾವು ಕೆಲವೊಂದು ಸಲ ದಕ್ಷಿಣ ಭಾರತದೊಳಗೆ ರಾಜ್ಯಗಳನ್ನು ನೋಡಿದಾಗ ಸುಶಿಕ್ಷಿತರು ಇವ್ರಿಗೆಲ್ಲಾನು ನಾವು ಈ ಥರ ಇದೀವಿ, ನಾವು ಸ್ಪಂದಿಸ್ತೀವಿ ಅಂತ ಹೇಳ್ತಿದ್ರು. ಯಾವಾಗ ನಾವು ನಾರ್ತ್ ಇಂಡಿಯಾದೊಳಗೆ ಈ ಥರ ಒಂದು ಹೆಣ್ಣುಮಕ್ಕಳ ಮೇಲೆ ಆಗುವಂಥ ಅನ್ಯಾಯಗಳನ್ನು ಯಾರೂ ಮುಂದೆ ಬರೋದಿಲ್ಲ, ಅದೆಲ್ಲ ಭಾಳ ಸಾಮಾನ್ಯ ಘಟನೆ, ಅಲ್ಲಿ ಎಲ್ಲ ಒಬ್ಬೊಬ್ಬ ಒಂದೊಂದು ಫ್ಯಾಮಿಲಿಗಳು ಒಂದೊಂದು ಊರನ್ನು ಕಂಟ್ರೋಲ್ದಾಗ ಇಟ್ಕೋತಾವು ಅನ್ನುವಂಥ ಎಲ್ಲ ಅಲಿಗೇಷನ್ ಇತ್ತು. ಅದೇ ಕೆಲಸನ ಇವತ್ತು ನಾವು ನಮ್ಮ ರಾಜ್ಯದೊಳಗೂ ನೋಡಾಕತ್ತೀವಿ. ಕೆಲವೊಂದು ರಾಜಕೀಯ ಕುಟುಂಬಗಳು ಕುಟುಂಬ ರಾಜಕಾರಣ ಮಾಡ್ಕೋತ ಮಾಡ್ಕೋತೆ ಒಂದೊಂದು ಜಿಲ್ಲೆಯನ್ನೇ ಕಂಟ್ರೋಲಿಗೆ ತಗೊಂಡಾರ. ಈಗ ನಮಗೂ ಅವ್ರಿಗೂ ವ್ಯತ್ಯಾಸ ಇಲ್ಲ ಅನ್ನುವಂಥ ಒಂದು ಸ್ಥಿತಿಗೆ ನಮ್ಮ ರಾಜ್ಯನ ತಂದು ನಿಲ್ಸಾಕತ್ತಾರೆ. ಇದರ ಬಗ್ಗೆ ರಾಜ್ಯ ಸರ್ಕಾರ ಈಗಲೇ ಎಚ್ಚೆತ್ಕೋಬೇಕು. ನಾವು ನಮ್ಮ ರಾಜ್ಯದೊಳಗೆ ಒಂದೊಂದು ಕುಟುಂಬಕ್ಕೆ ಒಂದೊಂದು ಜಿಲ್ಲೆಯನ್ನು ಬಿಟ್ಟು ಕೊಟ್ಟಿಲ್ಲ, ಬರೆದು ಕೊಟ್ಟಿಲ್ಲ. ಅದು ಅವ್ರ ಕುಟುಂಬಕ್ಕೆ ಬಿಟ್ಕೊಡ್ತೀವಿ. ಅಲ್ಲಿ ಏನಾದ್ರೂ ಒಬ್ಬ ವಿಕ್ಟಿಮ್, ಇದೇನೋ ಇದು ಇದು ಸೆಕ್ಸ್ scandal ಐತೆ, ಇನ್ನೊಂದ್ಸಲ ಎಲ್ಲೋ ಒಂದು ಸಣ್ಣ ಆಕ್ಸಿಡೆಂಟ್ ಆಗ್ಬೋದು, ಇನ್ನೊಂದ್ಸಲ ಒಂದು ಹುಡುಗಿಗೋ ಒಂದು ಹುಡುಗಗೋ ಯಾವುದೋ ರೀತಿಯಿಂದ ಅನ್ಯಾಯ ಆಗ್ಬೋದು. ಅವ್ರು ಯಾರೂ ಅಲ್ಲಿ ಹೋಗಿ ಪೊಲೀಸರು ಕಂಪ್ಲೇಂಟ್ ಕೊಡೋಕೆ ಧೈರ್ಯ ಮಾಡಲಿಲ್ಲ ಅಂತಂದರೆ ಇಲ್ಲಿ ಪೊಲೀಸರು ಇದ್ದೇನು ಉಪಯೋಗ, ರಾಜ್ಯ ಸರ್ಕಾರ ಇದ್ದೇನು ಉಪಯೋಗ? ಜನರಿಗೆ ಮೊದಲು ರಾಜ್ಯ ಸರ್ಕಾರದಿಂದ ಭರವಸೆ ಸಿಗಬೇಕು. ಈ ಬಲಾಢ್ಯ ಕುಟುಂಬಗಳು ಯಾವ್ಯಾವ ಜಿಲ್ಲೆಯೊಳಗೆ ಯಾವ್ಯಾವ ತಾಲೂಕಿನೊಳಗೆ ತಮ್ಮ ತಮ್ಮ ಒಂದು ರಾಜಕೀಯ ಹತೋಟಿ ಇಟ್ಕೊಂಡಾರೆ, ಅದಕ್ಕೆ ನಾವೆಲ್ಲ ಬಗ್ತೀವಿ, ಅದಕ್ಕೆ ನಮ್ಮ ಕಡೆಯಿಂದ ಏನೂ ಮಾಡೋಕ್ಕಾಗೋದಿಲ್ಲ, ನಾವು ಹೆಲ್ಪ್ಲೆಸ್ ಅದೀವಿ ಅನ್ನುವಂಥ ಒಂದು ಇಮೇಜ್ದಿಂದ ರಾಜ್ಯ ಸರ್ಕಾರ ಹೊರಗೆ ಬರಬೇಕು. ಇಲ್ಲಿ ಕೆಲವೊಂದು ಕಡೆ ಇನ್ನೂ ಕೆಲವೊಂದು ಹೇಳಿಕೆಗಳು ಬಂದವು, ಅದು ಅದರ ಸತ್ಯಾಸತ್ಯತೆ ಏನೇ ಇರಲಿ, ಇಲ್ಲಿ ಜನ ಏನು ಮಾತಾಡ್ಕೊಳಕತ್ತಾರಂದ್ರೆ ಇಲ್ಲ ರಾಜ್ಯ ಸರ್ಕಾರನೂ ಮಾಡೋಕ್ಕಾಗ್ಲಿಕ್ಕಿಲ್ಲ, ಯಾಕೆಂದರೆ ಇವ್ರ ಸಿ ಡಿಗಳು ಅವ್ರ ಕಡೆ ಇರ್ತವೆ, ಅವ್ರ ಪೆನ್ ಡ್ರೈವ್ ಇವ್ರ ಕಡೆ ಇರ್ತವೆ, ಇವ್ರು ರಿಲೀಸ್ ಮಾಡಿದ್ರೆ ಅವ್ರು ರಿಲೀಸ್ ಮಾಡ್ತಾರೆ. ಈ ಸ್ಟೇಟ್ಮೆಂಟ್ ನಾವು ರೀಸೆಂಟಾಗಿ ಎಲ್ಲ ರಾಜಕೀಯ ಮುಖಂಡರಿಂದ ಕೇಳಿದ್ವಿ, ಅವಂದು ನನ್ನ ಹತ್ರದ ಇವಂದು ನನ್ನ ಹತ್ರದ ಅಂತ. ಅಂದರೆ ಇದು ಇಡೀ ಮೀಡಿಯಾಗೆ ಫ್ರೀ ಟಿ ಆರ್ ಪಿ ಕೊಡೋಕೆ ಆರು ತಿಂಗಳಿಗೆ ಏನು ಬೇಕು ಆ ಸರಕು ಇಟ್ಕೊಂಡು ಕೂತಾರ ಅವರು. ಇವರಿವರ ವೈಯಕ್ತಿಕ ಜೀವನದೊಳಗೆ ವೈಯಕ್ತಿಕವಾಗಿ ಏನೇ ಮಾಡಲಿ ಅದು ಒಬ್ಬ ಅಡಲ್ಟ್ ವ್ಯಕ್ತಿ ಮಾಡುವಂಥ ಅವನ ಕೆಲಸ, ಅದ್ರ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ ಭಾಳಷ್ಟು. ಆದರೆ ಇಲ್ಲಿ ಸಂತ್ರಸ್ತೆಯರು ಇದು ವೈಯಕ್ತಿಕ ಅಲ್ಲ, ಇದು ಒಂದು ಅಪರಾಧ, ಇದು ಘೋರ ಅಪರಾಧ. ಇದರ ಬಗ್ಗೆ ಸರ್ಕಾರ ತನ್ನ ವೈಯಕ್ತಿಕ ಇಮೇಜನ್ನು ಬಿಟ್ಟು ಮುಂದೆ ಬಂದು ಇದಕ್ಕೆ ಹೆಲ್ಪ್ ಮಾಡಬೇಕು, ಇದರೊಳಗೆ ಆ್ಯಕ್ಷನ್ ತಗೋಬೇಕು. ಇದ್ರ ಸಲುವಾಗಿ ಏನೇನು ಮಾಡೋಕ್ಕೆ ಸಾಧ್ಯತೆ ಅದು ಎಸ್ ಐ ಟಿ ಕಡೆಯಿಂದನೂ ಮಾಡಿಸ್ಬೇಕು. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಕೊಟ್ಟು ಪ್ರಜ್ವಲ್ ಯಾವ ದೇಶದಾಗದಾರೆ ಅಲ್ಲಿಂದ ಅವ್ರನ್ನ ಹಿಡ್ಕೊಂಡು ತಂದು ರಾಜ್ಯ ಸರ್ಕಾರದ ಪೊ ಒಂದು ನ್ಯಾಯಾಂಗದ ಎದುರಿಗೆ ನಿಲ್ಲಿಸುವ ಪ್ರಯತ್ನ ಮಾಡಲೇಬೇಕು.
ಯಾ ಧನ್ಯವಾದ ರಾಜಲಕ್ಷ್ಮಿ ಅವರೇ ನಿಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಕ್ಕಾಗಿ. ಮುಖ್ಯವಾಗಿ ರಾಜ್ಯ ಸರ್ಕಾರ ಜನರಲ್ಲಿ ವಿಶ್ವಾಸ ಮೂಡಿಸಬೇಕಾಗಿದೆ. ಬಲಾಢ್ಯರಿಂದ ದೌರ್ಜನ್ಯಕ್ಕೊಳಗಾದಾಗ ಆ ಬಲಾಢ್ಯರನ್ನು ನಾವು ಕಾನೂನಿನ ಕಟ್ಟಳೆ ಮುಂದೆ ತಂದು ನಿಲ್ಲಿಸ್ತೇವೆ ಅನ್ನೋ ವಿಶ್ವಾಸವನ್ನು ಜನರಿಗೆ ತೋರಿಸಬೇಕಾಗಿದೆ. ಆ ಜವಾಬ್ದಾರಿ ಈಗ ಗೃಹ ಮಂತ್ರಿ ಪರಮೇಶ್ವರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮುಂದಿದೆ. ಅದರ ಜೊತೆಗೆ ಏನು ಕಿಂಗ್ಡಮ್ಗಳಾಗಿ ಬೆಳೀತದಾವೆ, ಬಳ್ಳಾರಿ ಕಿಂಗ್ಡಮ್ ಆಯಿತು, ಈಗ Hassan kingdom, Gokak kingdom, Belagavi kingdom, Kanakapura kingdom, ಈ ಕಿಂಗ್ಡಮ್ಗಳು ಬೇ ಸಂಸ್ಕೃತಿ ರಾಜ್ಯಕ್ಕೆ ಬೇಡ. ರಾಜ್ಯ ಸುಶಿಕ್ಷಿತವಾಗಿದೆ, ರಾಜ್ಯ ಸುಭಿಕ್ಷವಾಗಿರಬೇಕಾದ್ರೆ ಎಲ್ಲ ಕಡೆಯೂ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗಳಿರಬೇಕು, ನ್ಯಾಯಾಂಗ ವ್ಯವಸ್ಥೆನೇ ಮುಖ್ಯವಾಗಿರಬೇಕು, ಪೊಲೀ ಕಾನೂನು ಸುವ್ಯವಸ್ಥೆಯಲ್ಲಿ ನೆಲೆಯುವಂತೆ ಮಾಡಬೇಕು. ಆ ಜವಾಬ್ದಾರಿಯೂ ರಾಜ್ಯ ಸರ್ಕಾರದ ಮೇಲಿದೆ. ಆ ಜವಾಬ್ದಾರಿ ನಾವು ನಿಭಾಯಿಸ್ತಾರೆ ಅಂತ ವಿಶ್ವಾಸದ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.